ಹಾಯ್ ರೀ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದಿರಿ ಸ್ನೇಹಿತರೆ? ಎಲ್ಲರೂ ಆರಾಮಾಗಿರ್ತೀರ ಅಂತ ಅನ್ಕೊಂತೀನಿ. ಮುಂದೆನೂ ಎಲ್ಲರೂ ಆರಾಮಾಗಿರಿ, ಖುಷಿ ಖುಷಿಯಾಗಿರಿ. ಇರೋದೊಂದು ಜೀವನ, ಎಲ್ಲರೂ ಖುಷಿ ಖುಷಿಯಾಗಿ ಇರೋನು. ನಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳೋದಕ್ಕೆ ಪ್ರಯತ್ನ ಪಡ್ತಾನೆ. ನಾವು ಖುಷಿಯಾಗಿರೋನು, ನಮ್ಮವ್ರ ಜೊತೆಗಿರೋರನ್ನ ಆರಾಮಾಗಿ ನೆಮ್ಮದಿಯಾಗಿ ಇಟ್ಕೊಳೋಣ ಅಂತ ಹೇಳ್ತಾ ಬರ್ರಿ ಫ್ರೆಂಡ್ಸ, ಈಗ ಲಾಗ ಕಂಟಿನ್ಯೂ ಮಾಡಕತ್ತೀನಿ, ಸಾರಿ ಶುರು ಮಾಡಕತ್ತೀನಿ. ಮಧ್ಯಾಹ್ನ ಮ್ಯಾಗ ಆಲ್ರೆಡಿ ಒಂದು ವಿಡಿಯೋ ಎಂಡ್ ಮಾಡಿದ್ನಲ್ಲ, ಸೊ ಹಾಗಾಗಿ ಆ ಥರ ಅಂದೆ. ಮಧ್ಯಾಹ್ನ ಆಲ್ಮೋಸ್ಟ್ ಅಲ್ಲೆಲ್ಲ ಕೆಲಸನ ಆಗೈತಿ. ಮಸ್ತ್ ಮನಸ್ಸು ನಿರಾಳ ಅಂತಕ್ಕೆ ಅನ್ಸಕತ್ತೈತಿ. ಸೊ ನೋಡ್ರಿ, ಇಲ್ಲೆಲ್ಲ ಸ್ವಲ್ಪ ನೆರಳೈತಿ ಈಗ. ಬಟ್ ನೆರಳು ಐತೆ ಅಂದ್ರೂ ಇಲ್ಲೆಲ್ಲ ಹಿಂಗೆ ನೀರು ನಿಂದಿರ್ತಾವು, ಹುಡುಗಿದ್ರು ಅಲ್ಲಿ ಒಂಥರ ಅನ್ಸುತ್ತೆ ಕುಂದ್ರಾಕ. ಬಟ್ ಇಲ್ಲಿ ಒಂದು ಸ್ವಲ್ಪ ಆರಾಮ ಅಂತ ಅನ್ಸುತ್ತೆ. ಇಲ್ಲಿನೂ ಈಗ ನೀರು ನಿಂತಾವ. ಬಟ್ ಅದೇ ಹೇಳ್ತಾರಂತ ಅರ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತೇನೈತಿ, ನಮ್ದು ಅದೇ ಕೆಲಸ ಐತಿ, ನಮ್ಮ ಜೀವನನೇ ಅದೇ ಥರನೇ ಐತಿ. ಭಾಳ ಅಂದ್ರೆ ನಾವು ಏನು ಎಲ್ಲರೂ ಹೋದಾಗ ಬಂದಾಗ ಚಂದಾಗ ನೀಟಾಗಿ ಶಿಸ್ತಾಗಿ ಇರ್ತೀವಿ. ಹಾಗಾಗಿ ಆರಾಮಾಗಿ ಇರ್ತಾರ, ಹಿಂಗೆ ಏನಾರು ಅನಿಸಿರ್ತಾವೆ. ಮತ್ತು ನಾವು ಎಲ್ಲರಂಗೆ ಜೀವನ ಮಾಡ್ತಿರ್ತೀವಿ. ಸೋಷಿಯಲ್ ಮೀಡ್ಯಾದಾಗ ಅದೀವಿ ಅಂದ ತಕ್ಷಣನೇ ನಮ್ಮನ್ನು ಸ್ವಲ್ಪ ಬೇರೆ ಥರನೇ ಥಿಂಕ್ ಮಾಡ್ತಿರ್ತಾರೆ ಕೆಲವೊಬ್ಬರು, ಎಲ್ಲರೂ ಅಂತಲ್ಲ. ಬಟ್ ಅವ್ರು ನೋಡ್ತಿರ್ತಾರೆ, ಅವರು ಕೂಡ ಅವ್ರಿಗೂ ಗೊತ್ತಾಗ್ತದೆ ನಾವು ಎಲ್ಲರದ್ದು ಹಂಗನೇ ಮನುಷ್ಯರೇ ಅದೀವಿ, ನಾವು ಎಲ್ಲ ಥರನೂ ಕಷ್ಟಪಟ್ಕೊಂಡೇ ಮುಂದೆ ಬರಕತ್ತೀವಿ ಅಂತ ಹೇಳಕತ್ತೀನಿ. ಸಾರಿ, ಇಲ್ಲಿ ಲಕ್ಷ್ಮೀ ಒಗ್ಯಾಣ ಒಗ್ದಾಕ ಹೋಗ್ಯಾಡ್ರಿ. ನನ್ನ ಒಗ್ಯಾಣದ ಎಲ್ಲನೂ ಆಗಿದಾವ. ಸೊ ಸ್ವಲ್ಪ ಇದ್ದೆವು, ಹಾಗಾಗಿ ಅಲ್ಲಿ ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಹಾಕೀನಿ. ಇವೆಲ್ಲ ಹಂಡೆ ಎಲ್ಲ ಹೊರಗೆ ಇದಾವ್ರಿ. ಅಲ್ಲಿ ಟಾಕಿ ಒಂದು ಐತಿ ತುಂಬಿದ್ದು, ಅಡ್ಗೆಗೆ ಅದೇ ಯೂಸ್ ಮಾಡಕತ್ತೀನಿ. ಮ್ಯಾಗ ಮುಚ್ಚಿಟ್ಟೈತಲ್ಲ, ಹಾಗಾಗಿ ಪರವಾಗಿಲ್ಲ. ಈ ಒಂಥರ ಹೊರಗಡೆ ಇಟ್ಟಿದ್ದು ನೀರು ನೆರಳಿನ ತಳಗೆ ಇಟ್ಟಿದ್ದು ಮ್ಯಾಗ ಮುಚ್ಚಿರ್ತೀವಲ್ಲ, ಕುಡಿಯೋಕೆ ಈಗ ಬ್ಯಾಸ್ಗೆಗೆ ಒಂಥರ ಖುಷಿ ಅಂತ ಅನಿಸ್ತೈತ್ರಿ. ಒಂಥರ ರುಚಿ ಹೆಚ್ಚಿಗದಂಗೆ ಅನಿಸ್ತಾವ. ಮತ್ತೀಗ ಎಲ್ಲರೂ ಹೊಲಕ್ಕೆ ಪಲ್ಕ ಹೋದಂಥ ಟೈಮ್ದಾಗ ಮತ್ತು ಈಗ ಕೊಡಗಳ್ನ ಅಲ್ಲಿ ನೀರು ಕುಡಿಯೋಕೆ ಒಯ್ದಿರ್ತಾರಲ್ಲ, ಗಿಡದ ತಳಗ ನೆರಳಿಗಿಟ್ಟು ಮ್ಯಾಗ ಮುಚ್ಚಿರ್ತಾರೆ. ಅವು ನೀರು ಎಷ್ಟು ಖುಷಿ ಅನಿಸುತ್ತೆ ಕುಡಿಯೋಕೆ. ಬಟ್ ಹೆಚ್ಚಿಗೆ ಕುಡಿತೀವಿ ನೀರು, ದಿನಕ್ಕಿಂತ ಹೆಚ್ಚಿಗೆ ಕುಡಿತೀವಿ. ಹಾಗಾಗಿ ಇಲ್ಲೇ ಲಕ್ಷ್ಮಿ ತುಂಬಿಟ್ಟಾಳ, ಅದನ್ನ ಇಲ್ಲೇ ಬಿಟ್ಟಿನಿ, ಒಳಗಡೆ ಒಯ್ದಿಲ್ಲ. ಮತ್ತು ಹಂಗನ ಇಲ್ಲಿ ನೋಡ್ರಿ, ಜೋಳ ರೀ ಮನ್ ತೆಗ್ದಿದ್ನಲ್ಲ ಜೋಳನ ಇಲ್ಲಿ ಒಣಾಕಿನಿ. ಏನು ಸದ್ಯಕ್ಕೆ ಪ್ರಾಬ್ಲಮ್ ಅಂತಂದ್ರೆ ಈಗ ಈ ಕಡೆ ಮತ್ತೆ ಮುಂಜಾನೆನೇ ಹಾಕೀನಿ ರೀ. ಸ್ವಲ್ಪ ಒಣಗಲಿ, ಹಿಟ್ಟು ಚಂದ ಬೀಳ್ತದ, ಜಿಗಿನೂ ಬರ್ತದ ಅಂತೇಳಿ. ಇನ್ನು ಹಸನ್ ಮಾಡ್ಕೋಬೇಕಾ. ಬಿಸಿಲಿಗೆ ಮತ್ತು ಹಂಗೆ ಮುಂದಕ್ಕೆ ಹೋದಂಗೆಲ್ಲ ನೆರಳು ಈ ಕಡೆ ಬರುತ್ತೆ ನೋಡ್ರಿ. ಹಾಕತ್ನ್ಯಾಗ ಏನೂ ಬಿಸಿಲು ಇರಲಿಲ್ಲ. ಪಕ್ಷಿಗಳ್ರಿ ಕಲೆ ಬಿದ್ದುಬಿಟ್ಟವ, ಒಂದು ಸೌನ ಸಾಕು ಸಾಕು ಮಾಡಿ ಬಿಟ್ಬಿಟ್ಟವ. ಹಂಗಾಗಿ ಅವೆಲ್ಲ ಆ ಕಡೆ ಈ ಕಡೆ ಬಿದ್ದು ಎಲ್ಲ ಆರ್ಸಿಕಿನಿ. ಇನ್ನೊಂದು ಸ್ವಲ್ಪ ಅಲ್ಲದ ನೋಡ್ರಿ, ಕಾಣಿಸ್ತಿರ್ಬೋದು ನಿಮ್ಗೆ. ನೋಡ್ರಿ ಇಲ್ಲಿ ಆ ಕಡೆ ಎಲ್ಲ ಬಿಸಿಲು ಬರಂಗಿಲ್ಲ ರೀ. ಆ ಕಡೆ ಟಾಯ್ಲೆಟ್ ಬಾಜುಕ ಈಗ ಕಾಣ್ಸಕತ್ತೈತಿ ನಿಮಗೆ. ಬಟ್ ಅಲ್ಲಿ ಸ್ವಲ್ಪ ನೀರು ಜಾಸ್ತಿ ಬರ್ತಾವೆ, ಒಂಥರ ದಾಮಾರ್ ದಾಮಾರ್ ದಾಮಾರಿ, ನನಗೆ ವೈನನ ಅನ್ಸಂಗಿಲ್ಲ ಹಾಕೋದಿಕ್ಕೆ, ಅದಕ್ಕಂತೇಳಿ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಂತರೂ <laughs> ನೆಳ್ಳ ನೆರಳೈತಿ. ಹಾಗಾಗಿ ಬರ್ರಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಈ ವಿಡಿಯೋದೊಳಗೆ ಏನೆಲ್ಲ ಕೆಲಸಗಳು ನನ್ನ ದಿನಚರಿ ಶೇರ್ ಮಾಡ್ಕೋತೀನಂತ ನೋಡೋಣ. ಹಂಗೆ ನಮ್ಮ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರ ಲೈಫ್ ಸ್ಟೈಲ ನಿಮ್ಮೆಲ್ಲರಿಗೂ ಇಷ್ಟ ಆಗಕತ್ತದಂತ ಕೇಸ್ ಅನ್ಕೊತೀನಿ. ಇಷ್ಟ ಆಗೈತಂದ್ರೆ ಹಂಗೆ ಲೈಕ್ ಮಾಡಿರಿ ಫ್ರೆಂಡ್ಸ, ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ನಮ್ಮ ಜೀವನನೂ ಕೂಡ, ನಮ್ಮ ಫ್ಯಾಮಿಲಿ ಫಂಕ್ಷನ್ನು, ನಮ್ಮ ಎಲ್ಲ ರೀತಿಯಾದಂಥ ಒಂದು ಕಷ್ಟ ಸುಖನ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀವಿ. ನಿಮ್ಮ ಫ್ಯಾಮಿಲಿಯವರು ಬೇರೆ ಕಡೆ ಎಲ್ಲ ಇರ್ತಾರ, ಅಂಥವ್ರಿಗೆ ನಮ್ಮ ವಿಡಿಯೋ ನೋಡಿ ಸ್ವಲ್ಪನಾದರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಅವರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ಬೋದು. ಅವರಿಂದನೂ ಕೂಡ ನಮ್ಗೆ ಒಂದು ಹೆಲ್ಪ್ ಸಿಗುತ್ತೆ ಅನ್ನೋದು ಅಷ್ಟೇ ನೋಡ್ರಿ. ಒಂದೊಂದು ಸರಿಗ ನಾವೇನು ಖರ್ಚು ಮಾಡ್ಲಾರ್ದೇ ಇನ್ನೊಬ್ರಿಗೆ ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತಪ್ಪ ಅಂತಂದ್ರೆ ಅದ್ರಾಗ ಮಾಡೋದ್ರಾಗ ಏನೂ ತಪ್ಪಿಲ್ಲ ಅಂತ ಕೇಸಿ ನಾ ಅನ್ಕೊತೀನಿ. ನಮ್ಮಂಥವ್ರನ್ನ ಬೆಳೆಸ್ರಿ, ಯಾಕಂದ್ರೆ ಶ್ರೀಮಂತರನ್ನೇ ಶ್ರೀಮಂತರು ಮಾಡೋದು ಯಾವ ಲೆಕ್ಕ. ಸೊ ನಾವು ಬಡ್ರದೀವಿ, ನಮಗೆ ನೀವು ಸಪೋರ್ಟ್ ಮಾಡಿದ್ರೆ ನಮಗೂ ಜೀವನ ಒಂದು ಸ್ವಲ್ಪ ಏನೋ ಒಂದು ಚೆಂದಾಗಿ ಇರ್ತೈತಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಒಂದು ಕಾಟ ಪಾಠ ಯಾರಾದರೂ ಭಾಳಷ್ಟು ಜನರು ಮನೆಗಿದ್ರಪ್ಪ ಅಂತಂದ್ರೆ ಈ ಬ್ಯಾಸ್ಗೆ ಟೈಮ್ದಾಗ ಇಲ್ಲೊಂದು ಹಿಂಗೆ ಕಾಟ ಹಾಕಿ ಇಲ್ಲಿ ಒಂಥರ ಕುಂದ್ರಾಕ ನಿಂದ್ರಾಕ ರೆಸ್ಟ್ ಮಾಡೋಕೆ ಭಾರಿ ಅನ್ನಿಸ್ತದ. ಇಲ್ಲೆಲ್ಲ ನೀರು ದಿನ ನೀರು ಬಿಡ್ತಾರಲ್ಲ, ಹಂಗಾಗಿ ಎಷ್ಟು ಹುಡುಗಿದ್ರು ಇಲ್ಲಿ ಈ ಥರ ಆಗಿಬಿಟ್ಟೈತೆ ನೋಡ್ರಿ. ಸ್ವಚ್ಛ ಇಟ್ರೆ ಆಗ್ಬೋದು, ಬಟ್ ಇಲ್ಲಿ ಜಾಸ್ತಿ ಜನರು <laughs> ವಾಸ ಮಾಡೋಕ್ಕಾಗಲ್ಲ. ಇರೋದು ಒಂದು ರೂಮು, ಸಣ್ಣ ಅಡ್ಗೆ ಮನೆ, ಗಂಡ ಹೆಂಡತಿ ಎರಡು ಮಕ್ಕಳು, ಪರವಾಗಿಲ್ಲ. ಯಾವಾಗಾರ ಒಮ್ಮೆ ಬಂದರು ಹೋದರು ನಡಿತೈತೆ. ಹೆಂಗೋ ಈ ಬೇಸಿಗೆ ಟೈಮ್ದಾಗ ಮ್ಯಾನೇಜ್ ಮಾಡಿಬಿಡ್ಬೋದು. ಬಟ್ ಮಳೆಗಾಲದಾಗ ಯಪ್ಪ ನಮ್ಗೆ ಮಕ್ಕೊಳಕ್ಕೆ ಜಾಗ ಇಲ್ರಿ, ಎಲ್ಲ ಕಡೆ ಸೋರ್ತೈತಿ. ಈಗ ನಮ್ಮ ಮನೆ ಕೆಲಸಗಳು ನಡ್ದಾವ. ಮನೆ ಬಗ್ಗೆ ಆಲ್ರೆಡಿ ಅಪ್ಡೇಟ್ ಕೊಟ್ಟೀನಿ, ಇನ್ನೂ ಹೋಗಿಲ್ಲ. ಮತ್ತು ಒಳ್ಳೆ ಕೆಲಸ ಯಾವಾಗ ನಡಿತೈತೆ ಅವಾಗ ಹೋಗ್ಬೇಕು. ಈಗ ಯಜಮಾನ್ರು ಕೂಡ ಊಟಕ್ಕೆ ಬಂದಾರ, ಅವ್ರದ್ದು ಕೂಡ ಊಟ ನಡ್ಯಾಕತ್ತೈತಿ. ಇಲ್ಲಿ ಮಗ ನೋಡ್ರಿ, ಯಜಮಾನ್ರು ಫೋನ್ ತೊಗೊಂಡು ಕಾರ್ಟೂನ್ ನೋಡ್ಕೋತ ಕೂತಾನ ಮಗ. ಮನೆ ಮಾಡಿ ಸಜ್ಜಿ ರೊಟ್ಟಿ ಅದ ನೋಡ್ರಿ ಮಸ್ತಾಗಿ. ಈ ಸಜ್ಜಿ ರೊಟ್ಟಿ ಮತ್ತು ಏನೇ ಈಗ ಬಿಸಿ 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 ಅನ್ನ ಮಾಡೀನಿ. ರೇಷನ್ ಅಕ್ಕಿ ಬಾನ ಹಚ್ಚೀನಿ. ನೀವು ಬಿಸಿ ಬಾನ ಕಾಳು ಪಲ್ಯ ತುಪ್ಪ ಹಾಕೊಂಡು ಉಣ್ತೀರ ಅನ್ಸೈತೆ ನನಗೆ.
ರೊಟ್ಟಿ ಉಂಟು.
ಕಟಕ್ ರೊಟ್ಟಿ ಅದ ನೋಡ್ರಿ, ಭಾಳ ಇಲ್ಲ, ಇನ್ನೊಂದು ಮೂರ್ನಾಲ್ಕು ಹತ್ತಾವ. ಇನ್ನೊಂದು ಕಿಲೋ ಸಜ್ಜಿ ತೊಗೊಂಬರ್ರಿ, ಜೋಳ ಸಜ್ಜಿ ಒಮ್ಮೆ ಬಿಸ್ಕೊಂಬರಕ್ಕೆ ಬರುತ್ತೆ ಅದಿಲ್ಲ. ಹಂಗನ ರೀ ಮಾಮೂಲಿ ಚಪಾತಿ ಇಟ್ಟಿದ್ದೆ ನೋಡ್ರಿ, ಬೆಳಗ್ಗೆ ವಿಡಿಯೋದಾಗ ಶೇರ್ ಮಾಡಿರ್ತೀನಿ. ಈ ವಿಡಿಯೋ ಹಾಕೋಕ್ಕಿಂತ ಮುಂಚೆ ವಿಡಿಯೋದೊಳಗೆ. ಪಲ್ಯ ಕಾಳು ಪಲ್ಯ ಅಂತೂ ಟೇಸ್ಟ್ ಆಗೈತಿ, ಟೇಸ್ಟ್ ಆಗೈತಿಲ್ಲ. ಮ್ಯಾಗ ಒಂದು ಸ್ವಲ್ಪ ಕಡ್ಲಿ ಹಿಟ್ಟು ಉದುರಿಸಿದ್ದೆ ನಾ. ಇದಕ್ಕೆ ಒಂದು ಸ್ವಲ್ಪ ಭಾಳದ ನೀರು ನೀರು ಕಾಣಕತ್ರಿ, ಫುಲ್ ಹಣ್ಣು ಬೀಳಂಗೆ ಕುದ್ದಿದ್ದಿಲ್ಲ, ಕಾಳು ಕುದ್ದಿದ್ವ, ಬಟ್ ನೀರು ಭಾಳ ಆಗನ ಇದಕ್ಕೆ ಟೈಮ್ನು ಹಿಡಿತಿತ್ತು. ಸ್ನೇಹ ಡಬ್ಬಿ ಕಟ್ಟಕ್ಕೆ ಇದಾಕತ್ತಿತ್ತು. ಇದು ಹೆಂಗಾರ ಮಾಡೋ ಒಂಥರ ಅಂದ್ರೆ ನೀರು ನೀರು ಅನ್ಸಕತ್ತಿತ್ತು, ಅದು ಕಾಳು ಬೇರೆ ನೀರು ಬೇರೆ ಆದಂಗೆ ಗ್ರೇವಿ ಥರ ಅನ್ಸೋಲಾಗಿತ್ತು. ಮತ್ತು ತಲೆ ಒಡಿಸಿ ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಿದ್ನೆ, ಅದು ಗಟ್ಟಿ ಆಯ್ತು. ಮತ್ತು ಅದು ಒಂಥರ ತಿಕ್ಕಾಗೈತಿ ಪಲ್ಯ, ಮಸ್ತು ಟೇಸ್ಟ್ ಆಗೈತಿ. ಒಂದು ಸ್ವಲ್ಪ ಇದು ಚುಲೆ ಮಸಾಲ ಹಾಕೀನಿ, ತೋರಿಸಿದ್ದೆ ನಾನು ಲಾಸ್ಟ್ ವಿಡಿಯೋದೊಳಗೆ. ಈಗ ಬರ್ರಿಯಪ್ಪ, ನಾನು ಅಂತೂ ಊಟ ಮಾಡ್ತೀನಿ. ಇರಿ ಬಿ ಎಲ್ಲ ಕಡೆಗಂತೂ ಇರಿಬಿ ನಮ್ಮ ಮನ್ಯಾಗ ತುಂಬಿ ಬಿಟ್ಟವ. ಇರಿಬಿ ಇರ್ಬೇಕಂತ ಲಕ್ಷಣ ಮತ್ತು ಅದು ಒಳ್ಳೇದಂತ ಹೇಳ್ತಾರ. ಮನ್ಯಾಗ ಇರಿಬಿದ್ರೆ ಲಕ್ಷ್ಮಿ ಅಂತ ಅಂತಾರೆ ನೋಡ್ರಿ. ಒಳ್ಳೇದಾಗ್ರಪ್ಪ ಫ್ರೆಂಡ್ಸ. ನಾನು ನೋಡ್ರಿ, ನಮ್ಮ ಯಜಮಾನ್ರು ಸಪ್ರೇಟಾಗಿ ಪಲ್ಯ ಹಚ್ಕೊಂಡು ಒಂದು ಬಾಟ್ಯಾಗ ತೊಗೊಂಡು ಪದ್ದಸಿರಿ ಮೊಸರ ಚಟ್ನಿ ಹಾಕೊಂಡು ಉಣಾಕತ್ತಾರ. ನಮ್ಮ ಉತ್ತರ ಕರ್ನಾಟಕ ಮಂದಿ ಹಂಗಲ್ಲಲ್ರಿ, ನಾವು ತಳಗ ತಾಟನೂ ಬೇಕಾಗಿರಂಗಿಲ್ಲ ರೊಟ್ಟಿ ಇದ್ವಪ್ಪ ಅಂದ್ರೆ ಹಂಗೆ ಕೈಯಾಗ ಹಿಡ್ಕೊಂಡು ಉಂಡು ಬಿಡ್ತಾರ. ಈಗ ನಾನು ತಾಟಿನ ಮ್ಯಾಗ ರೊಟ್ಟಿ ಇಟ್ಕೊಂಡೀನಿ ರೀ, ಪಲ್ಯ ಹಾಕ್ಕೊಂಡಿನಿ. ಹಂಗೆ ಒಂದಿಷ್ಟು ಇವು ಎಷ್ಟು ನೀರಾಗೈತ್ರಿ ಇದು, ತೂ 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 ತೂ. ನಾನು ಹಂಗೆ ಹಾಕ್ಕೊಂಬಿಟ್ಟೆ ನೋಡಲ್ಲ ನೀರು.
ನೋಡ್ದೆ ಎಷ್ಟು ಹೇಳೈತದು.
ಸ್ವಲ್ಪ ನೀರು ಮಿಕ್ಸ್ ಮಾಡಿರ್ತಾರಲ್ಲ, ಅವು ಕಡೆಗೆ ಬಂದ್ಬಿಡ್ತಾವು, ಮಿಕ್ಸ್ ಆಗಲ್ಲ ಅದ್ರೊಳಗೆ. ಒಂದು ಸ್ವಲ್ಪ ಮಸಾಲೆ ಖಾರ ರೀ. ಶೇಂಗಾ ಚಟ್ನಿ ಮಾಡ್ಬೇಕು. ಮೊನ್ನೆ ಸರಿ ಹುರ್ದಿದ್ದು ಒಂದು ಸದ ಊರಿಗೆ ಹೋಗಿನ ಮುಂಚೆಕಿನ ಶೇಂಗಾ. ಆದ್ರೆ ಬೆಳ್ಳುಳ್ಳಿ ಇಲ್ರಿ ಮೇನ. ಬೆಳ್ಳುಳ್ಳಿ ಸಂಬಂಧ ನನ್ಗೆ ಖಾರಬೇಳೆ ಮಾಡೋಕ್ಕೂ ಇಷ್ಟ ಆಗೋಲ್ತು, ಬೆಳ್ಳುಳ್ಳಿ ಇಲ್ಲಾರ ಸಂಬಂಧ ಚಟ್ನಿ ಮಾಡೋಕ್ಕೂ ಇಷ್ಟ ಆಗೋಲ್ತು. ಬರ್ರಿ ಈಗ ಈ ಥರ ಊಟ ಮಾಡೋಣ. ಬಟ್ ಇದು ಈ ಥರ ನೀರು ನೀರು ಏನಾಗಲ್ಲ, ಅದು ಮೊಸರಿಂದೇ ಇದೇ ಇರ್ತೈತಿ, ಪರವಾಗಿಲ್ಲ ನೋಡ್ರಿ. ಈ ಥರ ಕಲಸ್ಕೊಂಡು ಹಿಂಗೆ ಹಚ್ಕೊಂಡು ಊಟ ಮಾಡಿದ್ರೆ ಎರಡು ಹೊಟ್ಟೆ ನೋಡ್ರಿ. ನನಗೆ ಹಿಂಗೆ ಭಾಳ ಲೈಕ್ ಆಗ್ತದೆ. ನಾವೀಗ ಊಟ ಮಾಡ್ತೀವಿ. ಹಂಗೆ ಮಜ್ಜಿಗೆನೂ ತೊಗೊಂಬಂದಾರ ಯಜಮಾನ್ರು, ಅವ್ರಿಗೂ ಉಪ್ಪು ಹಾಕೊಂಡು ಕುಡಿಯೋಕೆ ಇಷ್ಟ ಆಗುತ್ತಾ. ನಾನು ಸಕ್ಕರೆ ಹಾಕೊಂಡು ಕುಡಿತೀನಿ ರೀ, ನಂಗೆ ಮಜ್ಜಿಗೆ ಸಕ್ಕರೆ ಹಾಕೊಂಡು ಕುಡಿಯೋಕೆ ಭಾಳ ಇಷ್ಟ. ಈಗ ಊಟ ಮಾಡಿ ಸಿಗ್ತೀವಿ. ಇವತ್ತಿನ ಲಾಗ್ದಾಗ ನೋಡ್ರಿ ಫ್ರೆಂಡ್ಸ, ಈ ಸಾಯಂಕಾಲ ಮತ್ತು ವಿಡಿಯೋ ತೊಗೊಳಕ್ಕೆ ಹೋಗಲಿಲ್ಲ. ಈಗ ನೈಟ್ ಆಗೈತ್ರಿ, ಈಗ ಊಟ ಮಾಡಾಕತ್ತೀವಿ. ಚಪಾತಿ ಮಧ್ಯಾಹ್ನ ಉಳ್ದಿದ್ದು ರೀ, ನಾ ಮೆತ್ತಗಿದ್ದು ಅದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಇದು ಮಾಡೀವಿ ಫ್ರೆಂಡ್ಸ. ಉಳ್ಳಾಗಡ್ಡಿ ಟಮಾಟೆ ಹಾಕಿ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡೀನಿ. ಹಂಗೆ ಚಿತ್ರಾನ್ನ ಮಾಡೀನಿ ರೀ, ರೇಷನ್ ಅಕ್ಕಿದೆ ಮಾಡೀನಿ ಮೆತ್ತಗೆ. ಯಜಮಾನ್ರು ಮಧ್ಯಾಹ್ನ ಹೇಳಿದ್ರಲ್ಲ, ಚಲೋ ಆಗುತ್ತೆ ಅದನ್ನ ಮಾಡೋದು ರೇಷನ್ ಅಕ್ಕಿದು ಅಂತೇಳಿ. ಭಾಳ ರುಚಿ ಆಗುತ್ತೆ ರೀ ಅದು ಬಿಸಿ ಬಿಸಿ ಇದನ್ನೇ. ನೋಡ್ರಿ, ಒಬ್ಬೊಬ್ಬರು ರೇಷನ್ ಅಕ್ಕಿ ಅನ್ನ ಊಟ ಮಾಡ್ತೇವೆ ಅಂತ ಹೇಳಕ್ಕೆ ಇಷ್ಟಪಡಂಗಿಲ್ಲ. ಅದ್ರಾಗ ಏನೈತ್ರಿ, ಅನ್ನ ಅನ್ನ ಇರ್ತೈತಿ, ರೇಷನ್ ಅಕ್ಕಿಯರೇ ಇರಲಿ ಯಾವ್ದಾರ ಇರಲ್ಲಕ್ಕ, ಹೊಟ್ಟೆ ತುಂಬ ಅನ್ನ ಸಿಕ್ಕರೆ ಸಾಕು. ಎಷ್ಟೋ ಜನರಿಗೆ ಅದು ಸಮೇತ ಸಿಗಂಗಿಲ್ಲ. ನಾವು ಯಾವುದಕ್ಕೂ ನಮ್ಮ ಜೀವನ ಹೆಂಗೈತಲ್ಲ, ನಾವು ಅದನ್ನ ಇದ್ದಂಗೆ ಇದ್ದಂಗನೇ ತೋರಿಸ್ತೀವಿ, ಹೇಳ್ತೀವಿ. ಇದ್ರಾಗ ಯಾವುದು ಮುಚ್ಚುಮರೆ ಇರಂಗಿಲ್ಲ ಫ್ರೆಂಡ್ಸ. ಒಂದೊಂದು ಟೈಮ್ದಾಗ ರೇಷನ್ ಅನ್ನಕ್ಕೂ ಒಬ್ಬೊಬ್ರು ಭಾಳ ಪರದಾಡ್ದಂಥ ಪ್ರಸಂಗಗಳು ಅದಾವು, ನಾವು ಕಣ್ಣಾರೆ ನೋಡೀವಿ. ಹಂಗಂತೇಳಿ ನಾವು ರೇಷನ್ ಅಕ್ಕಿದು ಚಿತ್ರಾನ್ನ ಮಾಡೀವಿ ರೀ, ಮಸ್ತ್ ಆಗ್ತೈತಿ. ಯಾರ ಮನ್ಯಾಗಾದ್ರೂ ಅಕ್ಕಿ ಒಬ್ಬೊಬ್ರಿಗೆ ಸಿಗ್ತಿರಂಗಿಲ್ಲ ರೀ ಫ್ರೆಂಡ್ಸ. ಸಿಟಿ ಊರಾಗ ಒಬ್ಬೊಬ್ರಿಗೆ ಅದ್ರ ಬಗ್ಗೆ ಅಂದ್ರೆ ಅವರಿಗೆ ಅನುಕೂಲ ಆಗಲ್ಲ. ಎಷ್ಟೋ ಜನಕ್ಕೆ ಸಿಟಿ ಇದ್ದವ್ರಿಗೆ ಊಟ ಮಾಡ್ಬೇಕಂತ ಅನ್ಸಿದ್ರು ಅಕ್ಕಿ ಸಿಗಲ್ಲ. ಯಾರಿಗಾದ್ರೂ ಆ ಥರ ಒಂದು ಅವಕಾಶ ಇತ್ತಂದ್ರೆ ಮಾಡಿರಿ, ರೇಷನ್ ಅಕ್ಕಿ ಅನ್ನನೂ ಕೂಡ ಚಲೋ ಆಗುತ್ತಾ. ಇಲ್ಲಿ ನೋಡ್ತಿರ್ಬೋದು ನೀವು, ಅದ್ರದ್ದು ಒಂಥರ ರುಚಿ ರೀ. ರೇಷನ್ ಅಕ್ಕಿ ಅನ್ನ ಮೊಸರು ಒಂದಿಷ್ಟು ಬೆಳ್ಳುಳ್ಳಿ ಕುಟ್ಟಿ ಒಂದಿಷ್ಟು ಉಪ್ಪು ಹಾಕ್ಕೊಂಡು ಮ್ಯಾಗ ಕೊತ್ತಂಬರಿ ಹಾಕ್ಕೊಂಡು ಬ್ಯಾಸ್ಗ್ಯಾಗ ಊಟ ಮಾಡಿ ಮಕ್ಕೊಂಡ್ರಿ ಸುಖ ನಿದ್ದೆ ನೋಡ್ರಿ.
ಇಂದಮ್ಮ.
ಇವಾಗ ನೋಡ್ರಿ, ಅಪ್ಪ ಮಕ್ಕಳು ಕುಡ್ಕೊಂಡು ಒಂದಿಷ್ಟ ಉಳ್ಸ್ಯಾರ. ಇದು ಭಾಳ ಇಷ್ಟ ಆಗತ್ರಿ, ಮೆತ್ತಗೆ ಐತಲ್ಲ ಇದು, ಭಾರಿ ಚಲೋ ಆಗತ್ರಿ ಇದು ಚಪಾತಿ ಮುರಿ ಚೂರ್ಮ ಅಂತೇಳಿ. ಫುಲ್ ಕಟ್ಟಿ ಕಟ್ಟಿ ಆದ್ರೆ ನಾವು ಮುರಿ ಅಂತ ಮಾಡ್ತೀವಿ ರೀ, ತೋರ್ಸಿನ ಭಾಳ ಸರಿ ವಿಡಿಯೋದಾಗ. ಇದು ಮೆತ್ತಗಿದ್ವಲ್ಲ ಮಧ್ಯಾಹ್ನದ ಬಿಸಿ ಚಪಾತಿ ಇದ್ದು ಮಧ್ಯಾಹ್ನ ಮಾಡಿದ್ವನೇ ಮುಚ್ಚಿಟ್ಟಿದ್ದು ನೋಡ್ರಿ ನಾನು ಸ್ಟೀಲಿನ ಗುಂಡಿಗ್ಯಾಗ ಗನ ಮೆತ್ತಗಿರ್ತಾವ್ರಿ, ಹಾಟ್ ಬಾಕ್ಸ್ದಾಗ ಇಟ್ಟಂಗನೇ ಆಗ್ತಾವು ಈ ಬೇಸಿಗೆ ಟೈಮ್ದಾಗ. ಮ್ಯಾಗ ಸ್ವಲ್ಪ ಮುಚ್ಚಿಬಿಟ್ರೆ ಮುಗೀತು ನೋಡ್ರಿ, ಹಂಗೆ ಮೆತ್ತೋಗ ಹಂಗೆ ಹಳ್ಳಿದ್ದಂಗೆ ಇರ್ತಾವು. ನಾನೀಗ ಊಟ ಮಾಡ್ತೀನಿ ರೀ. Welcome back friends. ಯಾಕೆ 2-3 ಸರಿ ಐತ್ರಿ ಫ್ರೆಂಡ್ಸ ವಿಡಿಯೋನ ಒಂದು ದಿನದ್ದು ಫುಲ್ ಕಂಟಿನ್ಯೂ ಆಗಿ ಹಾಕೋದಾಗಲಾಗೈತಿ. ಹಿಂಗೆ ಸ್ವಲ್ಪ ಸ್ವಲ್ಪ ಎರಡೆರಡು ದಿನದ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಹಾಕಾಕತ್ತೀನಿ. ಇದು ಮರ ಆಲ್ರೆಡಿ ವೇಸ್ಟ್ ಆಗಕ್ಕೆ ಬಂದೈತ್ರಿ ಫ್ರೆಂಡ್ಸ್. ಇದು ಮ್ಯಾಗ ಅದು ಯಾವ ಕಾಟನ್ ಅರ್ಬಿ ಮತ್ತು ಔಡ್ಲೆಣ್ಣೆ ಹಚ್ಚಿದ್ ಮಾಡಿರ್ತಾರ, ಎಣ್ಣೆ ಮರ ಅಂತಾರೆ ಇದಕ್ಕೆ. ಈಗ ಸ್ವಲ್ಪ ಮಾಡೋದು ಕಡಿಮೆನೇ ಅಂತ ಅನ್ಕೋತೀನಿ, ಯಾಕಂದ್ರೆ ಇದಕ್ಕೆ ಮಾಡಕ್ಕೆ ಭಾಳ ಕಾಟನ್ ಬಟ್ಟೆಗಳು ಬೇಕಾಗ್ತಾವಂತ. ಮೊದಲೆಲ್ಲ ಭಾಳ ಮಂದಿ ಪ್ಯೂರ್ ಕಾಟನ್ ಅದನ್ನು ಊಟ ಊಟ ಅಂತೀನಿ ನೋಡ್ರಿಪ್ಪ, ಉಟ್ಕೊಂತಿದ್ರಲ್ಲ, ಹಂಗಂತೇಳಿ ಅವಾಗೆಲ್ಲ ಮಾಡ್ತಿದ್ರಂತ ನಮ್ಮವ್ವ ಹೇಳ್ತಾಳ, ನನಗೆ ಗೊತ್ತಿಲ್ಲ. ಸ್ವಲ್ಪ ಆ ಥರ ಬಟ್ಟೆಗಳು ಕೂಡ ಕಡಿಮೆ ಅಲ್ಲ, ಎಲ್ಲದ್ರೊಳಗೂ ಮಿಕ್ಸ್. ಈ ಥರ ಮರ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಅಂತ ಮನೆ ಸರಿ ಬಂದಾಗ ಹೇಳತ್ತಿದ್ಲವ್ವ, ಈಗಿಂತ ಎಣ್ಣೆ ಮರನೇ ಸಿಗಲ್ಲವ ಯವ್ವ ಮೊದ್ಲಿನಂಗೆ ಅಂತೇಳಿ. ಇದೆಲ್ಲ ರೆಡಿಮೇಡ್ ಸಿಗ್ತಾವ್ರಿ, ನನಗೂ ಒಂದು ಬೇಕಾಗೈತೆ ರೆಡಿಮೇಡ್. ಮತ್ತೇನು ಮಾಡೋದು, ಇದು ಎಷ್ಟು ದಿನ ಇವು ತಾಳ್ಕೆ ಬರ್ತಾ ಹಸಿನ ನೋಡುದು. ಇದೆಲ್ಲ ಉಚ್ಚಕತ್ತಿ ಬಿಟ್ಟವ್ರಿ ಹಿಂಗತೆ. ಅದು ಹಚ್ಚಿದ್ದು ಕೋಟಿಂಗ್ ಮಾಡಿರ್ತಾರಲ್ಲ ಮರಕ್ಕೆ, ಅದು ಕೋಟಿಂಗ್ ಎಲ್ಲ ಉಚ್ಚಕತ್ತೈತಿ. ಇದ್ರಾಗ ಹಸನಾಳ ಮಾಡಾಕ ಈಗ ಸ್ವಲ್ಪ ನನಗೆ ಒಲ್ಲ ಅನ್ಸಕತ್ತದ, ಮತ್ತು ಅಂದ್ರೂ ಈಗ ಇಲಾಜಿಲ್ಲ, ಹೊಸ ಮರ ತೊಗೊತೀನಿ, ತೊಗೊಳತನಾರ ಬೇಕಂತೇಳಿ ಸ್ವಲ್ಪ ಮ್ಯಾಗಿನ ಮ್ಯಾಗಿನ ಚಕ್ಕಲ್ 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 ನೋಡ್ರಿ ಇಲ್ಲಿ ಉಚ್ಚೈತಿ ಇದು. ಮತ್ತು ಎಷ್ಟು ದಿನ ತಾಳ್ಕಿ ಬರ್ತಾವ್ರಿ ಫ್ರೆಂಡ್ಸ ವಸ್ತುಗಳು. ಸ್ವಲ್ಪ ಹಿಂಗೆ ಮಾಡಿ ಇದನ್ನ ಜಾಡಿಸ್ಕೊಂಡು ಜೋಳ ಹಸನ್ ಮಾಡ್ತೀನಿ ರೀ. ಈಗ ಆಲ್ರೆಡಿ ಯಜಮಾನ್ರು ಹೋದ್ರು ಕೆಲ್ಸಿಗೆ, ನಾಷ್ಟಾನು ಆಯಿತು, ಚಾ ಕುಡ್ದು ಹೋದ್ರು ಅವರು. ಈಗ ಉಳ್ದದ್ದು ಏನೈತಿ ಕೆಲಸ ಮಾಡ್ಕೋಬೇಕು. ಮತ್ತು ಇದಿಷ್ಟು ಹಸನ್ ಮಾಡಿ ಇನ್ನೊಂದು ದಿನ ಒಣಕ್ ಬಿಟ್ನಂದ್ರೆ ಮತ್ತೆ ಬೀಸ್ಕೊಂಬರಕ್ಕೆ ಬರುತ್ತೆ. ನಾನಾರ ಹೋಲಿ ಇಲ್ಲ ಯಜಮಾನ್ರ ಹೋಲಿ ಬೀಸ್ಕೊಂಡ್ ಬರ್ತಾರೆ. ಇವನ್ನ ಹಸನ್ ಮಾಡ್ಬಿಡ್ತೀನಿ ರೀ. ಈಗ ಸ್ನೇಹಂದು ಸಾಲಿ ಸುಟಿ ಐತಿ. ಯಾಕೆ ಸುಟ್ಟಿ ಐತವ ಇವತ್ತು?
सहलला चाललेत का बाई सगळे.
ಎಲ್ಲಿಗೆ?
सहल.
ಸಲ್ ಅಂದ್ರೆ ಅವ್ರಿಗೆ ಏನು ಗೊತ್ತಾಗುತ್ತೆ?
ಪಿಕ್ನಿಕ್ ಹೊಂಟಾರ.
ಪಿಕ್ನಿಕ್ ಹೊಂಟ್ರತ್ ನೋಡ್ರಿ ಇವತ್ತು ಸಾಲ್ಯಾಗ.
ಅದು ಸಂಕ್ರಾಂತಿಕಿನ ನಮ್ಮ ನಾಲ್ ತಡಕ್ ಹೋಗಿನ ಮುಂಚೆಕನೆ ಎಲ್ಲ ರೊಕ್ಕ ಜಮಾ ಮಾಡ್ಕೊಂಡಾರ, ಎಲ್ಲಾರ ಹೆಸ್ರು ಬರ್ಕೊಂಡಾರ. ಮೊನ್ನೆ ಹೋಗೋರಿದ್ರು, ಯಾಕನ ಕ್ಯಾನ್ಸಲ್ ಮಾಡ್ಯಾರಂತ ಸಾಲ್ಯಾಗ. ಅದಕ್ಕಂತೇಳಿ ಈಗ ಆಲ್ರೆಡಿ ಎಲ್ಲ ಸೀಟ್ ಬುಕ್ಕಿಂಗ್ ಆಗಿರ್ತಾವ. ಮತ್ತು ನಾವು ಊರಿಗೆ ಹೋಗ್ತೀವಿ, ಅಲ್ಲಿ ಹೋದ್ಮ್ಯಾಗ ಮತ್ತು ಹೋಗೋಕ್ಕಿಂತ ಮುಂಚೆಕ ಮತ್ತು ಇದು ತಮ್ಮ ಹೆಸ್ರಿಡೋದು ಇದು ಫಿಕ್ಸ್ ಮಾಡಿದ್ದಿಲ್ಲಲ್ಲ ತಾರೀಕು. ಮತ್ತು ಹಂಗಾಗಿ ಮತ್ತು ಅವತ್ತಿ ಇಟ್ರ ಮರುದಿನ ಒಂದಿನ ಎರಡು ದಿನ ಹಿಂಗೆ ಬೇಡ ಬೇಡ ಬಿಡು, ಆ ಕಡೆ ಮುಂದಿನ ವರ್ಷ ಕಳ್ಸಿರತ್ತಂತೇಳಿ ನಾವು ಆಕೀಗ ರೊಕ್ಕ ಕೊಡಲಿಲ್ಲ ಸೀಟ್ ಬುಕ್ ಮಾಡಕ್ಕೆ. ಹಂಗಂತೇಳಿ ಈಕಿ ಹೋಗಲಿಲ್ಲ. ಈಗ ಇವ್ರ ಫ್ರೆಂಡ್ಸ್ ಅದೆಲ್ಲ ಇವತ್ತು ಹೋಗ್ಯಾರ, ಮತ್ತು ಮುಂದಿನ ವರ್ಷ ಅದು ಕಳ್ಸಿದ್ರೆ ಆಯ್ತು ಅಂತೇಳಿ ಈಗ ಜೋಳನ ಹಸಿರು ಮಾಡ್ತೀನಿ ರೀ. ಹೊಲಸು ಭಾಳ ಅದಾವ ಇವು ಜೋಳ, ಅಂದ್ರೆ ಕ್ವಾಲಿಟಿ ಮಸ್ತ್ ಅದಾವು. ಬಟ್ ಇದ್ರೊಳಗೆ ಸ್ವಲ್ಪ ರಾಶಿ ಮಾಡಿದ ಜೋಳ ಅಲ್ರಿ ಇವೆಲ್ಲ, ಪಾಲಿಸ್ ಅದು ಆಗಿ ಏನೂ ಬಂದಿರಂಗಿಲ್ಲ. ಅದಕ್ಕಂತೇಳಿ ಈಗ ಹಸಿರು ಮಾಡ್ತೀನಿ. ಕೆಲಸ ಎಷ್ಟು ಕಡಿಮೆ ಇರ್ತೈತಿ ಅಷ್ಟು ಕ್ವಾಲಿಟಿ ಕಡಿಮೆ ಇರ್ತಾವ ನನಗೂ ಅಷ್ಟು ಗೊತ್ತಾಗಲ್ಲಾಗೈತೆ ಯಾರ. ಈಗೆಲ್ಲ ಅಂಗಡಿಯಾಗ ತರ್ತೀವಿ ನೋಡ್ರಿ, ಎಲ್ಲ ಫುಲ್ ಸ್ವಚ್ಛ ಆಗಿದ್ವು ಇರ್ತಾವ ಅವು. ಬಟ್ ಈ ಥರ ಇದು ಒಂಥರ ನನಗಿದು ಏನಂದ್ರೆ ಹಿಂಗೆ ಹಳ್ಳಿಗೋಲ್ದಾಗೆಲ್ಲ ನೋಡ್ರಿ ಮೊದಲೆಲ್ಲ ಹಿಂಗತೆ ಇದು ಮಾಡ್ತಿದ್ರು. ಏನಪ್ಪ ಏನು ಹೇಳ್ಬೇಕ ಪಟಕನ ಆ ಟೈಮಿಗೆ ಆ ಶಬ್ದನೇ ಬರ್ಲಾಗೈತೆ ನನಗೆ. ಇದೇನೋ ನನಗೆ ಒಂಥರ ಇದು ಪಕ್ಕ ಹಳ್ಳಿ ಸ್ಟೈಲ್ ಅಂತ ಅನ್ಸಕತೈತಿ. ಮತ್ತು ಇದನ್ನು ಅಂಗಡ್ಯಾಗ ತೊಗೊಂಬಂದ್ರೆ ಎಲ್ಲ ಸ್ವಚ್ಛನೇ ಇರ್ತಾವೆ. ಆದರೂ ಈ ಥರ ಎಲ್ಲ ನಮ್ಮ ಕೈಯಾಗ ಹಸನ್ ಮಾಡಿ ಕ್ಲೀನಾಗಿ ಮನ್ಯಾಗ ಮಾಡಿಕೊಂಡು ಮತ್ತು ಯಾವುದೇ ಇದಕ್ಕೆ ಪಾಲಿಶ್ ಗಿಲಿಶ್ ಏನೇ ಇಲ್ರಿ. ಹೊಲ್ದಾಗ ರಾಶಿ ಮಾಡ್ಯಾರ, ರಾಶಿ ಮಾಡಿ ಮನೆಗೆ ಹಚ್ಚಿದ್ದ ನಿಟ್ಟಿನಾಗನೇ ಅರ್ಧ ಕ್ವಿಂಟಲ್ ತೊಗೊಂಬಂದೀವಿ ನಾವು. ಇದೇನೋ ಒಂಥರ ನನಗಿದು ಫೀಲ್ ಭಾಳ ಬೆಟ್ರ್ ಅಂತ ಅನ್ಸಕತ್ತೈತಿ.
ಏ ಬಗು.
ಏ ಏ, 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 ತಿನ್ನು, ಇನ್ನೊಂದು ತುತ್ತೈತಿ, ಬಳ್ಕೊಂತೀನಿ ಎಲ್ಲಾನು. ಬಳ್ಕೊಂಡ್ ತಿನ್ಬೇಕಪ್ಪ, ಹಂಗ ಅನ್ನ ಬಿಡಬಾರ್ದು ಮುಸ್ರ್ಯಾಗ. ಈಗ ಇದನ್ನಷ್ಟು ಹಸನ್ ಮಾಡ್ಕೋತೀನಿ ರೀ, ನಾನು ಮತ್ತೆ ಸಿಗ್ತೀನಿ. ಇಲ್ಲಿ ಜೋಳ ಹಸನ್ ಮಾಡಿ ಹಾಕಿ ನೋಡ್ರಿ, ಇಲ್ಲ ಸ್ವಲ್ಪ ಬಿಸಿಲು ಐತಿ, ಬಿಸಿಲು ತಿಂದ ಸ್ವಲ್ಪ ಜಿಗಿ ಬರ್ತೈತಿ, ಚಂದ ರೊಟ್ಟಿ ಆಕ್ಕವ ಅಂತೇಳಿ. ಮತ್ತು ಡಬ್ಬಿನೂ ತೊಳೆದಿಟ್ಟಿನಿ. ಆಮೇಲೆ ಮತ್ತು ನಾನಾರ ಹೋಗ್ತೀನಿ, ಇಲ್ಲ ಯಜಮಾನ್ರು ಬಿಸ್ಕೊಂಬರ್ತನಂದ್ರೆ ಅವ್ರಾರ ಹೋಗಿ ಹಿಟ್ಟನ್ನು ಬಿಸ್ಕೊಂಬರ್ತಾರೆ. ಸೊ ಇದಾದ್ಮ್ಯಾಗ ನನ್ಗೆ ಭಾಳ ತಲೆ ನುಸಕತ್ ಬಿಡ್ತ್ರಿ, ಒಮ್ಮಿದೊಮ್ಮಲೆನೇ ತಲೆ ನುಸಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಇತ್ತೀಚೆಗೆ ಕಣ್ಣು ನೋವು ಸ್ವಲ್ಪ ಆಗಾಕತ್ತಾವ ನನಗೆ. ಮೊಬೈಲ್ ನೋಡ್ತೀನಲ್ಲ ಜಾಸ್ತಿ, ಎಡಿಟಿಂಗ್ ಅದೆಲ್ಲನೂ ಒಬ್ಬಳೇ ಮಾಡ್ತೀನಿ, ಎಲ್ಲದಕ್ಕೂ ನಾನೇ ಕಮೆಂಟ್ಸಿಗೂ ಕೂಡ ರಿಪ್ಲೈ ಕೊಡ್ತೀನಿ. ಕಮೆಂಟ್ಸ್ ಅಂತೂ ನಿಮ್ಗೆ ಅನ್ನಿಸ್ಬೋದು, ಒಂದೊಂದು ವಿಡಿಯೋ ಕೆಳಗೆ ಭಾಳ ಅಂದ್ರೆ ಒಂದು 20-25 ಬಂದಿರ್ತಾವೆ. ಆದರೆ ಇಡೀ ನನ್ನ ವಿಡಿಯೋಗಳಿಗೆ ಹಳೆವು ವಿಡಿಯೋ, ಹೊಸ ವಿಡಿಯೋ, ಶಾರ್ಟ್ಸ್ ವಿಡಿಯೋಗಂತೂ ಭಾಳ ಬರ್ತಾವೆ. ಇತ್ತೀಚೆಗೆ ನಾನು ಶಾರ್ಟ್ಸ್ ವಿಡಿಯೋಗೆ ಕಮೆಂಟ್ ಬರ್ತಾವೆ ನೋಡಿರಿ, ರಿಪ್ಲೈ ಕೊಡೋದು ಬಿಟ್ಬಿಟ್ಟಿನಿ. ಅಷ್ಟು ನನಗೆ ಕಣ್ಣಿನ ಮೇಲೆ ಸ್ವಲ್ಪ ಪ್ರೆಷರ್ ಬೀಳಾಕತ್ತೈತಿ. ಸೊ ಹಾಗಾಗಿ ತಲೆನೋವು ಅನ್ನೋದು ಭಾಳ ಬಂದುಬಿಡ್ತು. ಮತ್ತು ಇವಾಗ ಆಮೇಲೆ ವಿಡಿಯೋನು ಕೂಡ ಕಂಟಿನ್ಯೂ ಮಾಡೋದಕ್ಕೆ ಹೋಗಲೇ ಇಲ್ಲ ನಾನು. ಇನ್ನು ಸ್ವಲ್ಪ ಕೆಲಸಗಳು ಕೂಡ ಬಾಕಿ ಇದ್ದವು. ಒಂದಷ್ಟು ಊಟ ಗೀಟ ಅದೆಲ್ಲ ಮಾಡ್ದಾದ್ಮ್ಯಾಗ ಇಲ್ಲಿ ಬಾಂಡೆಗಳು ಅದೆಲ್ಲನೂ ಕೂಡ ಅದ ನೋಡ್ರಿ. ಇದ್ರ ಸಾವಕಾಶ ಕೆಲಸ ಮಾಡೋದ್ರಾಗನೇ ಆಮೇಲೆ ನನಗೆ ಮತ್ತು ವಿಡಿಯೋನ ಕಂಟಿನ್ಯೂ ತೊಗೊಳೋದಕ್ಕೆ ಆಗಲಿಲ್ಲ ಇದು ಆದ್ಮ್ಯಾಗ. ಸೊ ಓಕೆ ರೀ, ಮತ್ತು ನಾನು ನೆಕ್ಸ್ಟ್ ಈ ಥರ ನನ್ನ ಡೈಲಿ ರುಟೀನ್ ಲಾಗ್ದೊಳಗೆ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ. ಸಣ್ಣ ಲಾಗ್ ಅಂತ ಅನ್ಕೋರಿ ಇದು. ಸ್ವಲ್ಪ ನಾನು ಲೆಂತಿನೇ ಮಾಡ್ತಿರ್ತೀನಿ ಲಾಗ್ಗಳು, ಬಟ್ ಒಮ್ಮೊಮ್ಮೆ ಕಡಿಮೆ ಲೆಂತಿ ಆಗ್ತವೆ. ನಿಮಗೂ ಇಷ್ಟ ಆಗ್ಬೋದಾ ವಿಡಿಯೋ ಲಘುಟು ಮುಗೇನ. ಒಬ್ಬೊಬ್ಬರು ಸ್ವಲ್ಪ ಕಡಿಮೆ ಲೆಂತಿ ಹಾಕ್ರಿ ಅಂತಾರೆ, ಒಬ್ಬೊಬ್ಬರು ಜಾಸ್ತಿ ಬೇಡ್ತಿರ್ತಾರೆ. ಒಮ್ಮೆ ಹಂಗೆ ಹಿಂಗೆ ಹಾಕ್ತಿರ್ತೀನಿ ವಿಡಿಯೋಗಳ್ನ. ಇದಿಷ್ಟು ಕೆಲಸ ಮಾಡ್ಕೊಳೋದ್ರಾಗ ರಗಡ ಆಗ್ಬಿಡ್ತಾವ ತಂತ್ರ ನನಗೆ. ಓಕೆ ರೀ, ಇಲ್ಲಿವರೆಗೂ ವಿಡಿಯೋ ಯಾರೆಲ್ಲ ನೋಡಿರಿ thank you so much ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಂಗೆ ವಿಡಿಯೋಗೊಂದು ಲೈಕ್ ಮಾಡಿರಿ ಫ್ರೆಂಡ್ಸ. ನಿಮ್ಮೆಲ್ಲರ ಮತ್ತು ಆಶೀರ್ವಾದ ನನಗೆ ಭಾಳಷ್ಟು ಅವಶ್ಯಕತೆ ಐತಿ. ನಿಮ್ಮ ಪ್ರೋತ್ಸಾಹ ಈ ಸದ್ಯಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತಿ. ಸೊ ನಮ್ಮಂಥವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡಿರಿ, ಪ್ರೀತಿ ಪ್ರೋತ್ಸಾಹ ಇರಲೇಬೇಕು ನಮ್ಮಂಥವ್ರಿಗೆ. ನನ್ನ ಮನೆ ಕೆಲಸನೂ ಕೂಡ ಇವಾಗ ನಡ್ದೈತೆ ನೋಡ್ರಿ. ಈ ಸದ್ಯಕ್ಕೆ ಮೇನ್ ನಮ್ಗೆ ಏನೆಲ್ಲ ಮಾಡ್ಕೋಬೇಕನ್ನೋದು ಈ ಸದ್ಯ ಒಂದು ಅವಶ್ಯಕತೆ ಐತಿ. ಆ ಕಡೆನೂ ಬ್ಯುಸಿ ಇರ್ತೀನಿ, ಅದರೊಳಗೂ ವಿಡಿಯೋನು ಕೂಡ ಮಾಡ್ತಾ ಇರ್ತೀನಿ. ಓಕೆ ರೀ, ಇಲ್ಲಿವರೆಗೂ ನೋಡಿರೋರಿಗೆ, ಸಪೋರ್ಟ್ ಮಾಡಿರೋರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಎಲ್ರಿಗೂ ಬಾಯ್.